ತಮಗೆ ಬಂದಂತ ಕಷ್ಟದ ಟೈಮ್ ನಲ್ಲಿ ಸಪೋರ್ಟ್ ಮಾಡಿದ ಎಲ್ಲಾ ಪ್ರತಿಯೊಬ್ಬ ಲಾಯರ್ಸ್ ಗಳಿಗೂ ಕೂಡ ಧನ್ಯವಾದ ತಿಳಿಸಿದ್ದಾರೆ. ಮತ್ತೆ ಕುಟುಂಬದ ಪರವಾಗಿ ನಿಂದಂತ ಆ ಅವರ ಸಮಾಜ ಸೇವಕರಿಗೂ ಕೂಡ ಧನ್ಯವಾದವನ್ನ ತಿಳಿಸಿದ್ದಾರೆ. ಮುಕಳೆಪ್ಪ ಅವರು ವಿಡಿಯೋನು ಸಹ ಮಾಡಿದ್ದಾರೆ. ಮುಕಳೆಪ್ಪ ಮತ್ತೆ ಗಾಯತ್ರಿ ಈಗ ತುಂಬಾನೇ ಖುಷಿಯಾಗಿದ್ದಾರೆ. ಜೊತೆಗೆ ಈಗಾಗಲೇ ಶೂಟಿಂಗ್ ಕಾಮಿಡಿ ವಿಡಿಯೋಸ್ ಗಳನ್ನು ಕೂಡ ಶುರು ಮಾಡಿದ್ದಾರೆ. ಮುಂಬ ಮುಂದೆ ಮುಂದೆ ಬರುವಂತಹ ದಿವಸಗಳಲ್ಲಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಸ್ ಗಳನ್ನ ರಿಲೀಸ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ತಪ್ಪದೆ ನೋಡಿ ಸಪೋರ್ಟ್ ಮಾಡಿ. ಇದೇ ರೀತಿ ನಿಮ್ಮ ಒಂದು ಸಪೋರ್ಟ್ ಮುಂದೆನೂ ಕೂಡ ಇರ್ಲಿ. ನಮ್ಮ ಒಂದು ಜೋಡಿಯನ್ನ ನೀವು ಮೆಚ್ಕೊಂಡು ಸಪೋರ್ಟ್ ಮಾಡಿದ್ದೀರಾ, ಧನ್ಯವಾದಗಳು ಅಂತ ಮುಕಳೆಪ್ಪ ಅವರು ಪ್ರೀತಿಯಿಂದ ಮಾತನಾಡಿ ವಿಡಿಯೋವನ್ನು ಕೂಡ ಶೇರ್ ಮಾಡಿದ್ದಾರೆ. ಹೌದು, ಮುಕಳೆಪ್ಪ ಮತ್ತೆ ಗಾಯತ್ರಿ ಅವರು ಮದುವೆ ಆದಂತ ಟೈಮ್ ನಿಂದಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಜನ ಸಪೋರ್ಟ್ ಮಾಡಿದ್ರು. ಇನ್ನ ಸ್ವಲ್ಪ ಜನ ದೂಷಿಸ್ತಾರೆ, ಯಾಕೆಂದ್ರೆ ಬೇರೆ ಬೇರೆ ಅನ್ಯ ಜಾತಿ ಆಗಿರುತ್ತೆ ಅಂತ ಕಾರಣ. ಆದ್ರೆ ಪ್ರೀತಿ ಅಂತ ಬಂದ್ರೆ ಅಲ್ಲಿ ಜಾತಿ ಧರ್ಮ ಯಾವುದೂ ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಸೊ ತುಂಬಾ ಚೆನ್ನಾಗಿರುವಂತ ಜೋಡಿ ಒಂದಾಗಿದೆ. ಫ್ಯಾನ್ಸ್ ಗಳು ಖುಷಿ ಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಒಂದ್ ಒಳ್ಳೆ ಅದ್ಭುತವಾದಂತಹ ಜೋಡಿ ಆಗಿದ್ದೀರಾ, ಇದೇ ರೀತಿ ಇರಿ ಅನ್ಬಿಟ್ಟು ಸಾಕಷ್ಟು ಜನ ಕೂಡ ಕಮೆಂಟ್ಸ್ ಗಳಲ್ಲಿ ತಿಳಿಸ್ತಾರೆ. ಮತ್ತೆ ಈಗ ಫ್ಯಾಮಿಲಿ ಕೂಡ ಒಂದಾಗಿದೆ, ಅನ್ಯೋನ್ಯವಾಗಿ ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಸಖತ್ತಾಗಿ ಕಾಮಿಡಿ ವಿಡಿಯೋಸ್ ಗಳನ್ನು ಕೂಡ ಮಾಡೋಕೆ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಮುಕಳೆಪ್ಪ ಗಾಯತ್ರಿ ಅವರಿಗೆ ಉತ್ತರ ಕರ್ನಾಟಕ ಭಾಗ, Hubballi, Dharawad ಈ ಕಡೆ ಸೈಡ್ ಎಲ್ಲ ಬಹಳಷ್ಟು ಅಭಿಮಾನಿಗಳಿದ್ದಾರೆ. ಅನೇಕ ವರ್ಷಗಳಿಂದ ಕಾಮಿಡಿ ವಿಡಿಯೋಸ್ಗಳು, ರೀಲ್ಸ್, ಶಾರ್ಟ್ಸ್ ಗಳನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ಅಲ್ಲದೆ ಸುಮಾರು ಒಂದು ಆರು ತಿಂಗಳ ಹಿಂದೆ ಅಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಆದ್ರೆ ಸುಮಾರು ಒಂದೆರಡು ತಿಂಗಳ ಹಿಂದೆ ಅಷ್ಟೇ ಸಿಕ್ಕಾಪಟ್ಟೆ ಅದು ಸುದ್ದಿಗಳು ಕೂಡ ವೈರಲ್ ಆಯ್ತು. ಮದುವೆಯಾಗಿ ಒಂದು ತಿಂಗಳ ಬಳಿಕ ತುಂಬಾನೇ ಆ ವಿಚಾರಗಳು ಎಲ್ಲರ ಎಲ್ಲರ ಒಂದು ಕಿವಿಗೂ ಕೂಡ ಮುಟ್ಟುತ್ತೆ. ಸೊ ಹಾಗಾಗಿ ಕಂಪ್ಲೇಂಟ್ ದಾಖಲಿಸ್ತಾರೆ, ಹೋರಾಟ ಮಾಡ್ತಾರೆ. ಮುಕಳೆಪ್ಪ ಗಾಯತ್ರಿ ಅವ್ರನ್ನ ಬೇರೆ ಮಾಡೋಕೆ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಇಬ್ಬರ ಒಂದು ಲವ್ ಜಾಸ್ತಿ ಸ್ಟ್ರಾಂಗ್ ಇದ್ದಂತ ಕಾರಣ ಇಬ್ರು ಕೂಡ ಆ, ಅನ್ಯೋನ್ಯವಾಗಿ ಈಗ ಜೀವನ ನಡೆಸ್ತಾ ಇದ್ದಾರೆ. ಜೊತೆಗೆ.